ಪ್ರೈಸ್ ಲಾರ್ಡ್ ಪ್ರಿಯರೇ, ಶಾಲೋಮ್. ಸಮಾಧಾನ ಕರ್ತನು ನಮ್ಮ ನಿಮ್ಮೊಂದಿಗೆ ಇದ್ದು ಕಾರ್ಯ ಮಾಡಲಿ. ಇವತ್ತಿನ ಒಂದು ವಚನದ ಭಾಗ ಕೀರ್ತನೆ ನೂರ ಹದಿನೆಂಟು ಎಂಟರಲ್ಲಿ ನೋಡಿ, ಮನುಷ್ಯರಲ್ಲಿ ಭರವಸೆ ಇಡುವುದಕ್ಕಿಂತ ಕರ್ತನಲ್ಲಿ ನಂಬಿಕೆ ಇಡುವುದು ಒಳ್ಳೆಯದು ಎಂದು ಈ ವಚನದಲ್ಲಿ ಬರೆದಿದೆ. ಇವತ್ತು ಏನಾಗ್ತಾಯಿದೆ ಅಂದರೆ, ನೂರಕ್ಕೆ ತೊಂಬತ್ತು ಭಾಗ ಜನ, ಅದರಲ್ಲೂ ಭಾರತ ದೇಶದಲ್ಲಂತೂ ಜನಗಳು ಜಾಸ್ತಿ ದೇವರ ಮೇಲೆ ನಂಬಿಕೆ ಇಡೋದಕ್ಕಿಂತನೂ ಮಂತ್ರಶಕ್ತಿಗಳು ಮನುಷ್ಯರ ಮೇಲೆ, ಶ್ರೀಮಂತರ ಮೇಲೆ ಆತುಕೊಂಡು ಇವತ್ತು ತಮ್ಮ ಜೀವಮಾನವನ್ನು ನಡೆಸಲಿಕ್ಕೆ ಪ್ರಯತ್ನ ಪಡ್ತಾ ಇರ್ತಾರೆ ಪ್ರಿಯರೇ. ಉದಾಹರಣೆ ತೆಗಿಲಿಕ್ಕೆ ಹೋದರೆ, ಇವತ್ತು ಮನುಷ್ಯರ ಮೇಲೆ ಭರವಸೆ ಇಡತಕ್ಕಂಥ ಜನಗಳೇ ಜಾಸ್ತಿ. ನಾನು ಒಂದು ದಿನ ನಮ್ಮ ಗಾಡಿಯಲ್ಲಿ ನಾನು ಸೇವೆಗೆ ಹೋಗ್ತಾ ಇರುವಾಗ ಒಂದು ಲಾರಿಯ ಹಿಂಭಾಗದಲ್ಲಿ ನೋಡಿದೆ, ಮಾನವ ಕೊಟ್ಟದ್ದು ಮನೆ ತನಕ, ದೇವರು ಕೊಟ್ಟದ್ದು ಕೊನೆ ತನಕ ಅಂತೇಳಿ. ಇದು ಒಂದನ್ನು ಅರ್ಥ ಮಾಡ್ಕೊಳ್ಳಿ ಪ್ರಿಯರೇ, ಮನುಷ್ಯರು ನಿಮಗೆ ಏನೇ ಸಹಾಯ ಮಾಡ್ಬೋದು, ಆದರೆ ಅದು ಆ ಕ್ಷಣಿಕ. ಒಂದು ಸಾವಿರ ರೂಪಾಯಿ ಕೊಟ್ಟಿದ್ರು ಕೂಡ ಆ ಕ್ಷಣದಲ್ಲೇ ಖರ್ಚಾಗುವಂಥ ಸಾಧ್ಯತೆಗಳಿದೆ. ಯಾವುದು ಪರ್ಮನೆಂಟ್ ಆಗಿರತಕ್ಕಂಥ ಸಹಾಯ ಮಾಡಲಿಕ್ಕೆ ಮನುಷ್ಯರ ಕೈಯಿಂದ ಆಗೋದಿಲ್ಲ. ನಿಮ್ಮ ತಂದೆಯ ಮೇಲೆ ಭರವಸೆ ಇಡ್ತೀರಾ, ಅವರು ಬೇಕಾದಷ್ಟು ಕೋಟ್ಯಾಂತರ ಆಸ್ತಿಗಳನ್ನ ಮಾಡಿರ್ಬೋದು, ಬೇಕಾದಷ್ಟು ಸಂಪಾದನೆ ಇರ್ಬೋದು, ಬ್ಯಾಂಕ್ ಬ್ಯಾಲೆನ್ಸ್ಗಳಿರ್ಬೋದು, ಅಥವಾ ನಿಮಗೆ ಪ್ರಾಣ ಸ್ನೇಹಿತರು ನಿಮಗೆ ಪ್ರಾಣವನ್ನೇ ಕೊಡಲಿಕ್ಕೋಸ್ಕರ ಅವರ ದೇಹದ ಅಂಗಗಳಾದ ಕಿಡ್ನಿನೇ ದಾನ ಮಾಡಿರ್ಬೋದು, ಕಣ್ಣುಗಳನ್ನೇ ದಾನ ಮಾಡಿರ್ಬೋದು ಪ್ರಿಯರೇ. ಆದರೆ ಅದೆಲ್ಲವೂ ಕೂಡ ಈ ಲೋಕದಲ್ಲಿ ಇರುವವರೆಗೆ ಮಾತ್ರ, ಸತ್ತ ಮೇಲೆ ಅದು ಬರೋದಿಲ್ಲ. ಹಾಗಾದರೆ ದೇವರ ಮೇಲೆ ನಾವು ಭರವಸೆ ಇಟ್ಟರೆ ಈ ಲೋಕದಲ್ಲಿ ಮಾತ್ರ ಅಲ್ಲ, ಮುಂದೆ ನಾವು ಜೀವಿಸುವಂಥ ಸ್ವರ್ಗ ಅಥವಾ ಪರಲೋಕದಲ್ಲಿ ಅಥವಾ ಯುಗ ಯುಗಾಂತರದವರೆಗೂ ದೇವರ ಸಹಾಯ ನಮಗೆ ಇದ್ದೇ ಇರುತ್ತೆ ಪ್ರಿಯರೇ. ನಾವು ಮನುಷ್ಯರನ್ನು ಆತುಕೊಳ್ಳೋದು ಬೇಡ ಅಂತ ನಾನು ಹೇಳ್ತಾ ಇಲ್ಲ, ಆದರೆ ದೇವರ ಮೇಲೆ ಭರವಸೆ ಇಟ್ಟು ಮನುಷ್ಯರನ್ನು ಆತುಕೋಬೇಕೇ ಹೊರತು ಡೈರೆಕ್ಟಾಗಿ ಮನುಷ್ಯರನ್ನು ಆತುಕೊಳ್ಳೋದು ಅದರಂಥ ದಡ್ಡತನ ಯಾವುದೂ ಇಲ್ಲ ಪ್ರಿಯರೇ. Praise Lord. ಇಂದಿನ ಪರಿಸ್ಥಿತಿ ಏನಾಗಿದೆ ಅಂತಂದರೆ, ದೇವರಿಗಿಂತಲೂ ಮನುಷ್ಯರ ಮೇಲೆ ಭರವಸೆ ಇಡೋದು. ಈಗ ಉದಾಹರಣೆ ತೆಗಿಲಿಕ್ಕೆ ಹೋದರೆ, ಒಂದನೇದಾಗಿ ಪ್ರಿಯರೇ, ಇವತ್ತು ನೋಡಿ, ಶುಕ್ರವಾರ, ಮಂಗಳವಾರ, ಅಮಾವಾಸ್ಯೆ, ಹುಣ್ಣಿಮೆಗಳಲ್ಲಿ ನೋಡಿ, ಆ ಮೂರು ರಸ್ತೆ ಕೂಡುವಂಥ ಜಾಗಗಳಲ್ಲಿ, ರಸ್ತೆ ಬದಿಗಳಲ್ಲಿ ನಿಂಬೆಹಣ್ಣು ಹೊಡೆದಾಕಿರ್ತಾರೆ, ಆ ಒಂದು ತೆಂಗಿನಕಾಯಿನ ಹೊಡೆದಾಕಿರ್ತಾರೆ, ಆ ಒಂದು ಕೋಳಿಗಳನ್ನ ಹೊಡೆದು ಬಲಿ ಕೊಟ್ಟಿರ್ತಾರೆ. ಮನೆಗೆ ಆ ಅಂತರ ಅಂತೆ, ಈ ಅಂತರ ಅಂತೆ, ಅದಂತೆ ಇದಂತೆ ತರ್ತಾ ಇರ್ತಾರೆ. ಇದೆಲ್ಲ ಏನಂದರೆ ಮಂತ್ರವಾದಿಗಳು ದುಡ್ಡು ಮಾಡಲಿಕ್ಕೋಸ್ಕರ ಜನಗಳ ಕಿವಿಗೆ ಹೂವನ್ನು ಮುಡಿಸ್ತಾ ಇದ್ದಾರೆ, ಅಥವಾ ಮೂಢನಂಬಿಕೆಯ ದಾರಿಗೆ ಆ ಜನಗಳನ್ನೇ ಎಳಿತಿದ್ದಾರೆ. ನಿಮ್ಮ ಕುಟುಂಬದಲ್ಲಿ ಆ ಥರ ದೋಷ ಇದೆ, ಈ ಥರ ದೋಷ ಇದೆ ಅಂತ ಹೇಳಿ ಕೊನೆಗೆ ಅವರ ಕೈಯಿಂದ ದುಡ್ಡುಗಳನ್ನು ಕಿತ್ತುಕೊಳ್ಳುವಂಥ ಒಂದು ಹುನ್ನಾರನೂ ಕೂಡ ನಡೀತಾ ಇದೆ ಪ್ರಿಯರೇ. ಇದೆಲ್ಲ ಏನಂದರೆ ಜನಗಳು ಆ ಒಂದು ಭಯ, ಜೀವ ಭಯ, ಮರಣ ಭಯ, ಅಯ್ಯೋ ನಮಗೇನು ಮುಂದಕ್ಕೆ ಆಪತ್ತು ಬಂದ್ಬಿಡ್ತದೋ ಅಂತೇಳಿ ಆ ಥರ ಅನಾವಶ್ಯಕವಾಗಿ ದುಡ್ಡು ಖರ್ಚು ಮಾಡ್ತಾರೆ ಪ್ರಿಯರೇ.
ಏನೇ ದೋಷಗಳು ನಿಮ್ಮ ಮನೇಲಿ ಇರ್ಬೋದು, ಆ ದೋಷ ಇದೆ ಈ ದೋಷ ಇದೆ ಅಂತ ಹೇಳ್ತಾರಲ್ಲ, ಅದು ಏನೇ ದೋಷಗಳು ಇದ್ದರೂ ಕೂಡ ಪ್ರಾರ್ಥನೆಯಿಂದ ಪರಿಹಾರ ಆಗಬೇಕೇ ಹೊರತು ಹಣಕಾಸನ್ನು ಖರ್ಚು ಮಾಡಿ ವ್ಯರ್ಥ ಮಾಡೋದು ಅದು ದಡ್ಡತನ. ಯಾಕೆಂದರೆ ಇದನ್ನೇ ಬಂಡವಾಳವಾಗಿ ಇಟ್ಟುಕೊಂಡು ಇವತ್ತು ಅಷ್ಟು ಕೊಡಿ ಇಷ್ಟು ಕೊಡಿ ಅಂತ ಕೇಳಿದಂಥ ವ್ಯಕ್ತಿಗಳ ಹತ್ರ ಹೋಗಬೇಡಿ. ದೇವರು ನೀನು ಇದೇ ಥರ ಜೀವಿಸಬೇಕು ಅಂತ ನಿನಗೆ ನಿರ್ಧಾರ ಮಾಡಿದರೆ ಅದನ್ನು ತಪ್ಪಿಸಲಿಕ್ಕೆ ಯಾವ ಮಂತ್ರವಾದಿಗಳ ಕೈಯಿಂದನೂ ಆಗೋದಿಲ್ಲ. ಹಾಗೇನೆ ಈಗ ಮಂತ್ರವಾದಿಗಳು ಆದಮೇಲೆ ಎರಡನೇದಾಗಿ ಸಭೆಗಳಲ್ಲೇ ನೋಡಿ, ಸಭಾಪಾಲಕರುಗಳು ತಪ್ಪಾದ ಪ್ರವಾದನೆಗಳು ಕೊಟ್ಟಾಗ ಭಯಪಡುವಂಥ ಅವಶ್ಯಕತೆಗಳು ಇಲ್ಲ. ಉತ್ತಮವಾದಂಥ ಪ್ರವಾದನೆಗಳು ಕೊಟ್ಟರೆ ಓಕೆ, ಸ್ವೀಕಾರ ಮಾಡಿ. ಇವತ್ತು ತಪ್ಪಾದ ಪ್ರವಾದನೆಗಳನ್ನ ಕೊಡೋದ್ರ ಮೂಲಕ, ತಪ್ಪಾದ ಬೋಧನೆಗಳನ್ನ ಕೊಡೋದ್ರ ಮೂಲಕ ಮತ್ತು ಸ್ವರ್ಗ ನರಕಗಳ ಬಗ್ಗೆ ತಿಳಿಸೋದ್ರ ಮೂಲಕ ಇವತ್ತು ಏನು ಮಾಡ್ತಾರೆ, ಜನಗಳಲ್ಲಿ ಭಯ ಹುಟ್ಟಿಸುವಂಥ ಒಂದು ವಾತಾವರಣ ಮಾಡುವಾಗ ನಾವು ಭಯಪಡುವಂಥ ಅವಶ್ಯಕತೆಗಳು ಇಲ್ಲ ಪ್ರಿಯರೇ. ನಮಗೆ ಪಾಸ್ಟರ್ಗಳ ಅಥವಾ ಸಭಾಪಾಲಕರ ಅಥವಾ ಸೇವಕರ ಕೊಡುವಂಥ ವಾಕ್ಯಗಳನ್ನು ಕೇಳಬೇಕು ನಿಜ, ಆದರೆ ಭಯ ಹುಟ್ಟಿಸುವಂಥ ಕೆಲವೊಂದು ಸಂಗತಿಗಳನ್ನು ಹೇಳಿದಾಗ ನಾವು ಭಯಪಡುವಂಥ ಅವಶ್ಯಕತೆಗಳಿಲ್ಲ. ಎರಡನೇದಾಗಿ ನಾನು ಹೇಳ್ತಾ ಇದ್ದೀನಿ, ಭಯ ಹುಟ್ಟಿಸೋದು ಯಾವುದು? ಪಾಪ ಮಾಡಿದಾಗ ಅವ್ರು ಭಯ ಹುಟ್ಟಿಸ್ತಾರೆ ನೋಡಿ, ಅದಕ್ಕೆ ನಾವು ಗೌರವ ಕೊಡಬೇಕು. ನೀನು ಪಾಪದಲ್ಲಿದ್ದರೆ ನರಕಕ್ಕೆ ಹೋಗ್ಬಿಡ್ತೀಯಾ ಅಂತೆಲ್ಲ ಹೇಳಿ ಅಡ್ವೈಸ್ ಮಾಡ್ತಾರೆ. ನೀನು ಈ ಥರ ತಂಬಾಕು ತಿಂದರೆ ಕ್ಯಾನ್ಸರ್ ಬಂದ್ಬಿಡ್ತದೆ, ಜೊತೆಗೆ ನೀನು ದೇವರಿಂದ ದೂರ ಆಗ್ತೀಯ ಅಂತ ಹೇಳುವಂಥ ಮಾತುಗಳು ಹೇಳಿದಾಗ ಅದಕ್ಕೆಲ್ಲ ಗೌರವ ಕೊಡಿ. ಆದರೆ ಸ್ವಾರ್ಥ ಸಾಧನೆಗೋಸ್ಕರ ಏನಾದರೂ ಮಾಡದಿದ್ರು ಕೂಡ ಅದಕ್ಕೆ ಗೌರವ ಕೊಡೋಂಥ ಅವಶ್ಯಕತೆಗಳಿಲ್ಲ. ನಿಮಗೆ ಏನಾದರೂ ಆ ಥರ ತೊಂದರೆಗಳು ದೋಷಗಳು ಇದ್ದರೆ ಅದಕ್ಕೆ ನೇರ ಪರಿಹಾರ ದೇವರಲ್ಲಿ ಇದೆ ಹೊರತು ಮನುಷ್ಯರಲ್ಲಿ ಇಲ್ಲ. ನಾವು ನಿಮಗೋಸ್ಕರ ಪ್ರಾರ್ಥನೆ ಮಾಡ್ತೀವಿ ಅಷ್ಟೇ, ಆದರೆ ಹಣ ಕೊಟ್ಟು ಯಾವಾಗ ಪ್ರಾರ್ಥನೆ ಮಾಡಿಸ್ಕೊಳ್ತೀವೋ ಅದು ಕೂಡ ದೇವರಿಗೆ ಇಷ್ಟವಾದದ್ದಲ್ಲ ಪ್ರಿಯರೇ. ಹಾಗಾದರೆ ನಾವು ದುಡ್ಡಿನಿಂದ ದೇವರನ್ನು ಅಳೆಯಬಾರದು. ನಾವು ನಮ್ಮ ಪ್ರಾರ್ಥನೆಯಿಂದಲೂ ನಂಬಿಕೆಯಿಂದಲೂ ಭಕ್ತಿಯಿಂದಲೂ ನಾವು ದೇವರನ್ನು ಪ್ರೀತಿಸ್ಬೇಕು ಪ್ರಿಯರೇ. ಅದು ಬಿಟ್ಟು ಹಣಕಾಸುಗಳನ್ನು ಕೊಟ್ಟು ದೇವರ ರಾಜ್ಯವನ್ನು ಕೊಂಡುಕೊಳ್ಳುವಂಥ ಪ್ರಯತ್ನ ನಾವು ಮಾಡಬಾರ್ದು. ಮೂರನೇದಾಗಿ, ಇವತ್ತು ಒಬ್ಬ ವ್ಯಕ್ತಿ ಏನು ಮಾಡಿರ್ತಾನೆ ಅಂದರೆ ಡಾಕ್ಟ್ರುಗಳ ಮೇಲೆ ತುಂಬ ಭರವಸೆ ಇಟ್ಟಿರ್ತಾರೆ. ಅಯ್ಯೋ ಈ ಡಾಕ್ಟ್ರ್ ಹೆಂಗಾದರೂ ಮಾಡಿ ಉಳಿಸ್ತಾರೆ ಮಾಡ್ತಾರೆ ಅಂತೇಳಿ ಕೊನೆಗೆ ಅವನು ಆದಷ್ಟು ಪ್ರಯತ್ನ ಪಟ್ಟು ಕೊನೆಗೆ ಡಾಕ್ಟ್ರುಗಳ ಬಾಯಿಂದ ಬೀಳುವಂಥ ಮಾತೇನು ಗೊತ್ತಾ? ನೋಡಿ ದೇವರಿದ್ದಾನೆ, ನಮ್ಮ ಪ್ರಯತ್ನ ಎಲ್ಲ ಮಾಡಾಯಿತು, ಇನ್ನು ದೇವರಿದ್ದಾನೆ ಅಂತೇಳಿ. ಆಗ ಈ ಒಂದು ವಚನದ ಭಾಗಗಳಾಗಲಿ ಅಥವಾ ದೇವರ ಬಗ್ಗೆ ಗೊತ್ತಿಲ್ಲದಿರತಕ್ಕಂಥ ಡಾಕ್ಟರ್ಗಳ ಬಾಯಿಂದಲೇ ಬೀಳುವಂಥದ್ದೇನು, ದೇವರಿದ್ದಾನೆ ಅಂತೇಳಿ. ಹಾಗಾದರೆ ಪ್ರಿಯರೇ, ಯಾರಿಗೂ ಕೂಡ ಏನು ಕೊನೆಯವರೆಗೆ ಸಹಾಯ ಮಾಡಲಿಕ್ಕಾಗೋದಿಲ್ಲ. ಇರುವಲ್ಲಿವರೆಗೆ ಅಲ್ಪ ಸ್ವಲ್ಪ ಆ ಕಡೆದ ಈ ಕಡೆ ಈ ಕಡೆದ ಆ ಕಡೆ ಮಾನವೀಯತೆ ದೃಷ್ಟಿಯಿಂದ ಸಹಾಯ ಮಾಡಬಹುದೇ ಹೊರತು ಪರ್ಮನೆಂಟ್ ಸೊಲ್ಯೂಷನ್ ಬೇಕಿದ್ದರೆ ನಾವು ದೇವರ ಬಳಿಗೆ ಹೋಗಬೇಕು ಪ್ರಿಯರೇ. ಹಾಗೆಯೇ ಕೆಲವೊಂದು ಸಭಾಪಾಲಕರುಗಳು ಹೇಳ್ತಾರೆ ಏನು ಅಂತಂದರೆ, ಪೂರ್ಣ ಸೇವೆಗೆ ಬಂದ್ಬಿಡಿ, ಪೂರ್ಣ ಸೇವೆಗೆ ಬಂದ್ಬಿಡಿ, ಕೆಲಸನ ಬಿಟ್ಬಿಡಿ ಅಂತೆಲ್ಲ ಹೇಳಿದಾಗ ದಯವಿಟ್ಟು ಕೆಲಸವನ್ನು ಬಿಟ್ಟು ಸೇವೆಗೆ ಬರುವಂಥ ದಡ್ಡತನವನ್ನು ಮಾಡಬೇಡಿ. ಯಾಕೆಂದರೆ ಪೌಲನು ಕೂಡ ದುಡಿದೇ ಸೇವೆ ಮಾಡಿರುವಂಥದ್ದು. ನಾನು ನಿಮಗೆ ಹೇಳುವಂಥ ವಿಷಯ, ನನ್ನ ಒಂದು ಜೀವಿತದಲ್ಲಿ ಆಗಿರ್ತಕ್ಕಂಥ ಘಟನೆ ಏನಂತಾರೆ, ನಾನು ಕೆಲಸ ಮಾಡಿಕೊಂಡು ಸೇವೆ ಮಾಡ್ತಿದ್ದಾಗ ಬಹಳ ಆನಂದವಾಗಿದ್ದೆ, ಸಂತೋಷವಾಗಿದ್ದೆ. ಕೊನೆಗೆ ಏನಾಯಿತು, ನಮ್ಮ ಒಬ್ಬ ಸಭಾಪಾಲಕರು ಅಥವಾ ನಮಗೆ ಇದ್ದಂಥ ಒಬ್ಬ ಬೋಧಕರು ಏನು ಹೇಳಿದ್ರು, ನೀನು ಸಂಪೂರ್ಣ ಕೆಲಸವನ್ನು ಬಿಟ್ಟು ಪೂರ್ಣ ಸೇವೆಗೆ ಬಾ, ದೇವರು ಮಾತಾಡ್ತಾರೆ ಅಂತೇಳಿ. ಹೌದು, ದೇವರು ಸೇವೆಗೆ ನನ್ನನ್ನು ಕರೆದಿದ್ದು ನಿಜ, ಆದರೆ ಪೂರ್ಣ ಸೇವೆ ಕೂಡ ಕರೆದಿದ್ದು ನಿಜ. ಆದರೆ ಕೆಲಸವನ್ನು ಬಿಟ್ಟು ಸೇವೆ ಮಾಡೋದು ದೇವರು ಯಾವತ್ತೂ ಹೇಳಿರಲಿಲ್ಲ. ನಾನು ಪ್ರಾರ್ಥನೆ ಮಾಡಿ ದೇವರ ಸ್ವರವನ್ನು ಕೇಳಿರಲಿಲ್ಲ. ಕೊನೆಗೆ ಏನು ಮಾಡಿದೆ, ಕೆಲಸವನ್ನು ಬಿಟ್ಟೆ, ಸೇವೆಗೆ ಸ್ಟಾರ್ಟ್ ಮಾಡಿದೆ. ಕೊನೆಗೆ ಅದರ ಪರಿಣಾಮ ಈಗ ವಯಸ್ಸಾದಂಥ ಕಾಲದಲ್ಲಿ ಆ ಬೋಧಕರು ನನ್ನ ಕೈ ಬಿಟ್ಟರು, ಸಭಾಪಾಲಕರು ಕೈ ಬಿಟ್ಟರು. ಕೊನೆಗೆ ಇವತ್ತು ದುಡಿದು ಸೇವೆ ಮಾಡುವಂಥ ಪರಿಸ್ಥಿತಿ ಬಂದಿದೆ. ಅವತ್ತಿನ ದಿನ ಪ್ರಿಯರೇ, ನಾನು ಆ ಒಂದು ಬೋಧಕರ ಮಾತನ್ನು ಕೇಳೋದಕ್ಕಿಂತ ಬೋಧಕರು ಕೆಲಸ ಬಿಟ್ಟು ಸೇವೆ ಮಾಡೋದು ಹೇಳ್ತಿದ್ದಾರೆ, ನಾನು ಮಾಡಬೇಕಾ ಅಪ್ಪ ಅಂತ ನಾನು ದೇವರನ್ನು ಏನಾದರೂ ಪ್ರಾರ್ಥನೆ ಮಾಡಿ ಕೇಳಿದರೆ ದೇವರು ನನಗೆ ಅದಕ್ಕೆ ತಕ್ಕವಾದ ಮಾರ್ಗವನ್ನು ಗ್ಯಾರಂಟಿ ಕೊಡ್ತಾಯಿದ್ರು. ಆದರೆ ನಾನೇನು ಮಾಡಿದೆ, ಪಾಸ್ಟ್ರ ಮೇಲೆ ಭರವಸೆಯಿಂದ ಕೆಲಸವನ್ನು ಬಿಟ್ಟಾಯಿತು. ಈಗ ವಯಸ್ಸಾಗ್ತಾ ಬರ್ತಾ ಇದ್ದಾಗ ಎಲ್ಲರೂ ಕೂಡ ಕೈ ಬಿಟ್ಟರು, ಆದರೆ ದೇವರು ಕೈ ಬಿಡಲಿಲ್ಲ ಪ್ರಿಯರೇ. ಈಗ ನಾನು ಕೆಲಸಕ್ಕೆ ವಯಸ್ಸಾದಂಥ ಕಾಲದಲ್ಲಿ ನಾವು ಕೆಲಸಕ್ಕೆ ಹೋಗ್ತಾ ಸೇವೆ ಮಾಡೋಂಥ ಪರಿಸ್ಥಿತಿ ಬಂದಿದೆ ಪ್ರಿಯರೇ. ಕರೆದಂಥ ದೇವರು ನಂಬಿಗಸ್ತನು ಯಾವತ್ತೂ ಕೂಡ ಕೈ ಬಿಡೋದಿಲ್ಲ. ಆದರೆ ಕರೆದು ಸಹಾಯ ಮಾಡ್ತೀನಿ ಅಂತ ಹೇಳೋಂಥ ಮನುಷ್ಯರು ಯಾವತ್ತೂ ಕೂಡ ನಂಬಿಗಸ್ತರಲ್ಲ, ಅವರು ಯಾವತ್ತೂ ಕೈ ಬಿಡ್ತಾರೆ. ಆದ್ದರಿಂದ ಪ್ರಿಯರೇ, ಸೇವೆ ಮಾಡಲಿಕ್ಕೆ ಮನಸ್ಸಿದೆ ಅಂತಾರೆ ಸಭೆ ಕಟ್ಟಿನೇ ಸೇವೆ ಮಾಡಿದವನು ಮಾತ್ರ, ಸಭಾಪಾಲಕನೇ ಮಾತ್ರ ಸೇವೆ ಅಲ್ಲ. ವಾಕ್ಯಗಳನ್ನು ಕೊಟ್ಬಿಟ್ರೆ ಮಾತ್ರ ಅದು ಸೇವೆ ಅಲ್ಲ. ಆರಾಧನೆ ಮಾಡಿಬಿಟ್ಟಂದರೆ ಸೇವೆ ಅಲ್ಲ ಪ್ರಿಯರೇ. ನೀವು ಅನ್ನದಾನ ಮಾಡಿದ್ರೂ ಸೇವೆನೇ, ಕರ್ತನ ಹೆಸರಿನಲ್ಲಿ ಹೋಗಿ ನಾಲ್ಕು ಜನಕ್ಕೆ ಉಪಕಾರ ಮಾಡಿದ್ರೂ ಸೇವೆನೇ, ಆಲಯದಲ್ಲಿ ಬಂದು ಇರುವಂಥ ಆ ನಿಮಗೆ ಕೊಟ್ಟಂಥ ಆಲಯದಲ್ಲಿ ಹೋಗಿ ಕಸ ಗುಡಿಸಿ ಆ ಒಂದು ಆಲಯವನ್ನು ಕ್ಲೀನ್ ಮಾಡಿದ್ರೂ ಕೂಡ ಸೇವೆನೇ. ಬಂದಿರತಕ್ಕಂಥ ನಾಲ್ಕು ಜನಗಳು ಕಷ್ಟದಲ್ಲಿ ದುಃಖದಲ್ಲಿ ಬಂದು ಜನಗಳಿಂದ ತಳ್ಳಲ್ಪಟ್ಟ ಜನಗಳನ್ನು ಪ್ರೀತಿಯಿಂದ ಮಾತಾಡಿಸಿ ಅವರಿಗೆ ಒಂದು ಜೀವಿತದ ಮೇಲೆ ಭರವಸೆ ಕೊಟ್ಟರೂ ಕೂಡ ಅದು ಒಂದು ಸೇವೆನೇ. ಯಾರಿಗೆ ಕರ್ತನನ್ನು ತಿಳಿದಿಲ್ವೋ ಅವರಿಗೆ ಕರ್ತನ ವಿಷಯವನ್ನು ಸಂಪೂರ್ಣವಾಗಿ ಸುವಾರ್ತೆಯನ್ನು ಸಾರುವುದು ಕೂಡ ಒಂದು ಸೇವೆನೇ ಪ್ರಿಯರೇ. ಸೇವೆ ಅಂತಂದರೆ ಸಭೆ ಕಟ್ಟಬೇಕು, ಸಭಾಪಾಲಕ ಆಗಬೇಕು ಅಂತ ಹೇಳೋದು ದಡ್ಡತನ. ನಿಮಗೆ ನಿಮ್ಮ ಆಲಯದಲ್ಲಿ ಆ ಒಂದು ರೀತಿಯಲ್ಲಿ ಸೇವೆ ಮಾಡಲಿಕ್ಕೆ ನೀವು ಯಾವ ಥರ ಪ್ರಯತ್ನ ಪಡಬೇಕೋ ಆ ರೀತಿಯಾಗಿ ಎಲ್ಲ ಮಾಡ್ಬೋದು ಪ್ರಿಯರೇ. ನಿಮಗೆ ಏನು ಕಣ್ಣಿಗೆ ಕಾಣುತ್ತೋ, ನಾನು ಆಗಲೇ ಹೇಳಿದಾಗೆ ಆಲಯನ ಗುಡಿಸಿದ್ರೂ ಸೇವೆನೇ, ವಾಕ್ಯ ಕೊಟ್ಟರೂ ಸೇವೆನೇ, ಆರಾಧನೆ ಮಾಡಿದ್ರೂ ಸೇವೆನೇ, ಸಭಾಪಾಲಕರ ಸಹಾಯಕರಾಗಿ ನಿಂತ್ಕೊಂಡ್ರೂ ಸೇವೆನೇ. ಸೇವೆ ಅಂತಂದರೆ ಎಲ್ಲೋ ಒಂದು ಕಡೆ ನಾವು ಸಭೆ ಕಟ್ಟಿದ್ರೆ ಮಾತ್ರ ಸೇವೆ ಅಂತ ಹೇಳ್ತಾ ಆ ಕೆಟ್ಟ ಭ್ರಮೆಯನ್ನು ನಾವು ಬಿಟ್ಬಿಟ್ಟು ನಾವು ದೇವರನ್ನು ಯಾವ ರೀತಿಯಾಗಿ ಆದರೂ ನಾವು ಸೇವೆ ಮಾಡ್ತೀವಿ ಅಂತ ಹೇಳ್ಕೊಂಡು ನಿಂತ್ಕೊಳ್ಳೋದಾದ್ರೆ ಪ್ರಿಯರೇ, ನಾವು ಇವತ್ತು ಪೂರ್ಣ ಸೇವೆನೇ ಬೇಕು, ಅದು ಬೇಕು, ಇದು ಬೇಕು ಅಂತ ಕೆಲಸವನ್ನು ಬಿಟ್ಟು ದಡ್ಡತನ ಮಾಡೋದಕ್ಕಿಂತ ನಾವು ದುಡಿದು ಸಂಪಾದನೆ ಮಾಡಿ ದೇವರ ರಾಜ್ಯವನ್ನು ಕಟ್ತೀನಿ ಅಂತ ಹೇಳೋಂಥ ಭರವಸೆ ನಮಗಿರ್ಬೇಕು ಪ್ರಿಯರೇ. ಯಾವುದೇ ಕಾರಣಕ್ಕೂ ಮನುಷ್ಯರು ಕೊನೆಯವರೆಗೆ ಸಹಾಯ ಮಾಡಲಿಕ್ಕೆ ಆಗೋದಿಲ್ಲ.
ಸಹಾಯ ಹಸ್ತ ಏನಿದ್ರು ದೇವರ ಕೈಯಿಂದ ಮಾತ್ರ. ದೇವರನ್ನು ನಾವು ಪ್ರಾರ್ಥಿಸಿದ್ರೆ ಎಲ್ಲ ಆ ಮನುಷ್ಯರುಗಳಿಗೆ ದಯವನ್ನು ಹುಟ್ಟಿಸಿ ನಮ್ಮ ಕುಟುಂಬಕ್ಕೆ ಅಥವಾ ನಮ್ಮ ಸಭೆಗೆ ಅಥವಾ ನಮ್ಮ ಸೇವೆಗಳಿಗೆ ಸಹಾಯ ಮಾಡಲಿಕ್ಕೆ ದೇವರು ಒದಗಿಸ್ಕೊಡ್ತಾರೆ, ಅದು ಬಿಟ್ಟು ಮನುಷ್ಯರಲ್ಲ. ಹಾಗಾದರೆ ಪ್ರಿಯರೇ, ಇವತ್ತು ಸ್ವಲ್ಪ ಪ್ರಾಬ್ಲಮ್ ಬಂದಾಗ ಮಂತ್ರವಾದಿಗಳ ಹತ್ರ ಓಡೋಗೋದು, ಆ ಒಂದು ಡಾಕ್ಟ್ರುಗಳ ಹತ್ರ ಹೋಗಬೇಕು, ನಿಜ ಇಲ್ಲ ಅಂತ ಹೇಳೋದಿಲ್ಲ. ಆದರೆ ಪೂರ್ಣ ಭರವಸೆ ದೇವರ ಮೇಲೆ ಇಟ್ಟು ನಾವು ಕರ್ಕೊಂಡು ಹೋಗ್ಬೇಕು. ಏನೇ ಒಂದು ಮಗಳ ಮದುವೆ ಆಗಿರಲಿ, ಮಗನ ಮದುವೆ ಆಗಿರಲಿ, ಒಂದು ಆಸ್ತಿ ತಗೋಬೇಕಿದ್ರೆ, ಒಂದು ಮನೆ ಕಟ್ಟಬೇಕಿದ್ರೆ, ಏನೇ ಒಂದು ಉತ್ತಮ ಕಾರ್ಯಗಳನ್ನ ಮಾಡಬೇಕಿದ್ರೆ ಇನ್ನೊಬ್ಬ ವ್ಯಕ್ತಿಗಳ ಮೇಲೆ ಭರವಸೆ ಇಟ್ಟು ಮಾಡೋದಕ್ಕಿಂತ ದೇವರ ಮೇಲೆ ನಂಬಿಕೆ ಇಟ್ಟು ದೇವರ ವಾಗ್ದಾನಗಳ ಮೇಲೆ ಭರವಸೆ ಇಟ್ಟು ಮಾಡೋದಾದರೆ ನಮಗೆ ಜೀವಿತದಲ್ಲಿ ಯಾವತ್ತೂ ಕೂಡ ಸೋಲು ಇಲ್ಲ. ಅದಕ್ಕೋಸ್ಕರ ಪ್ರಿಯರೇ, ನಾನು ಕೊನೆಯದಾಗಿ ಹೇಳ್ತಾ ಇದ್ದೀನಿ, ಪುನಃ ಕೀರ್ತನೆ ನೂರ ಹದಿನೆಂಟು ಎಂಟನ್ನು ಓದ್ತಾ ಇದ್ದೀನಿ. ಮನುಷ್ಯರ ಮೇಲೆ ಭರವಸೆ ಇಡೋದಕ್ಕಿಂತ ಕರ್ತನಾದ ದೇವರಲ್ಲಿ ನಂಬಿಕೆ ಇಡೋದು ಒಳ್ಳೆಯದು, ಇಲ್ವಾ ಕೆಟ್ಟದ್ದು ಅಂತೇಳಿ ದೇವರ ವಾಕ್ಯ ತಿಳಿಸ್ತಾ ಇದೆ ಪ್ರಿಯರೇ. ಹಾಗಾದರೆ ಪ್ರಿಯರೇ, ಇನ್ನು ನಾವು ದೇವರನ್ನು ಆತುಕೊಂಡು ನಾವು ದೇವರ ರಾಜ್ಯವನ್ನು ಮಹಿಂಪಡಿಸುತ್ತಾ ನಮ್ಮ ಕುಟುಂಬ, ನಮ್ಮ ಸಭೆ, ನಮ್ಮ ಸೇವೆ, ನಮ್ಮ ಕೆಲಸ, ನಮ್ಮ ಕಾರ್ಯಗಳಲ್ಲಿ ದೇವರನ್ನು ಆತುಕೊಂಡು ನಮ್ಮ ಜೀವಿತವನ್ನು ಸಾಗಿಸುವ ಪ್ರಿಯರೇ, ದೇವರು ನಿಮ್ಮನ್ನೆಲ್ಲ ಆಶೀರ್ವದಿಸಲಿ, ಕೃಪೆಯಿಂದ ನಡೆಸಲಿ. ಆಮೇನ್, ಆಮೇನ್, ಆಮೇನ್.